ನಾವು ನಮ್ಮ ಜೀವನದಲ್ಲಿ ಯಶಸ್ವಿ ಆಗಬೇಕು, successful ಪರ್ಸನ್ ಆಗಬೇಕು ಅಂದರೆ ನಾವು ನಮ್ಮ ಯೋಗ್ಯತೆನ ಸಂಪಾದಿಸ್ಕೊಳ್ಬೇಕು. ಜೀವನದಲ್ಲಿ ಬರುವ ಸಮಸ್ಯೆಗಳ ಜೊತೆ, ಕಷ್ಟಗಳ ಜೊತೆ ಹೋರಾಡಬೇಕು, ಸಂಘರ್ಷ ಮಾಡಬೇಕು. ಆವಾಗಲೇ ನಮ್ಮ ಯೋಗ್ಯತೆ ಏನು, ಕೆಪಾಸಿಟಿ ಏನು ಅಂತ ಅರ್ಥ ಆಗ್ತದೆ. ನಾವು ಪುಸ್ತಕದಲ್ಲಿ ಓದ್ಕೊಂಡು ಯಾವುದೇ ರೀತಿಯಲ್ಲಿ ಜ್ಞಾನ ಸಂಪಾದಿಸ್ಕೊಂಡು ಮಾತ್ರಕ್ಕೆ successful ಆಗಲ್ಲ. ಫೀಲ್ಡ್ಗೆ ಇಳಿಬೇಕು. ಮೈದಾನಕ್ಕೆ ಇಳಿದಾಗಲೇ ನಮ್ಮ ನಿಜವಾದ ಸಾಮರ್ಥ್ಯ ಏನು ಅಂತ ಅರ್ಥ ಆಗೋದು. ನಾವೇನು ಎಕ್ಸ್ಪೀರಿಯೆನ್ಸ್ ಮಾಡ್ತೀವಿ, ನಮಗೇನು ಅನುಭವ ಆಗುತ್ತೆ, ಅದರಿಂದ ನಾವೇನು ಕಲಿತೀವಿ, ಅದೇ ಯಶಸ್ಸಿಗೆ ಬೇಕಾದ ಮುಖ್ಯ ಇಂಧನ, ಫ್ಯೂಯಲ್. ಆ ಸಂಘರ್ಷದಲ್ಲಿ ಸಿಗುವಂತಹ ಪಾಠ, ಲರ್ನಿಂಗ್ ಬೇರೆ ಎಲ್ಲೂ ಸಿಗಲ್ಲ. ಅಂದರೆ ನಾವು ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀವೋ, ನಮಗೇನು ಕಷ್ಟ ಬಂದಿದೆಯೋ, ನಮಗೇನು ನೋವು ಬಂದಿದೆಯೋ, ಅಲ್ಲಿ ಒಂದು ನಮಗೆ ಪಾಠ ಇರ್ತದೆ. ಆ ಪಾಠ ನಮಗೆಲ್ಲೂ ಪುಸ್ತಕದಲ್ಲಿ ಸಿಗಲ್ಲ. ಅದನ್ನು ನಾವೇ ಕಲಿಬೇಕು. ನಮ್ಮ ತಪ್ಪನ್ನು, ನಮ್ಮ ಮಿಸ್ಟೇಕ್ನ ನಾವೇ ಅರ್ಥ ಮಾಡ್ಕೋಬೇಕು. ಅದನ್ನು ಅನಲೈಸ್ ಮಾಡಬೇಕು. ತುಂಬ ಜ್ಞಾನ ಇದೆ ಅಂದರೆ ನಾವು ಯಶಸ್ವಿ ಆಗಿಬಿಡ್ತೀವಿ, ಆ ರೀತಿ ಇಲ್ಲ. ಯಶಸ್ವಿ ಆಗಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಧೈರ್ಯ, ಕಾನ್ಫಿಡೆನ್ಸ್, ಛಲ. ನಿಮ್ಮ ಹತ್ರ ಧೈರ್ಯ ಇದೆ, ಪವರ್ ಇದೆ ಅಂದರೆ ಜಾಸ್ತಿ ಓದ್ದವರನ್ನು ಸಹ ಕೆಲಸಕ್ಕೆ ಇಟ್ಕೋಬಹುದು. ಇವತ್ತು ನಮ್ಮ ರಾಜಕೀಯದಲ್ಲಿ ಮಿನಿಸ್ಟರ್ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ತುಂಬ ಜ್ಞಾನ ಇದೆ ಅಂತೇನಿಲ್ಲ. ಅವ್ರ ಹತ್ರ ಧೈರ್ಯ ಇದೆ, ಲೀಡರ್ಶಿಪ್ ಇದೆ, ಪವರ್ ಇದೆ, ತಾನು ಮಾಡಬಲ್ಲೆ, ನನ್ನ ಕೈಲಿ ಆಗತ್ತೆ ಅನ್ನೋ ಒಂದು ಛಲ ಇದೆ. ಅವರೀಗ ಒಂದು ಕ್ಷೇತ್ರದಲ್ಲಿ ಎಕ್ಸ್ಪರ್ಟ್ ಆಗಿರುವಂತಹ ಪೊಲೀಸ್ ಆಗಿರ್ಬೋದು, ತಜ್ಞರಾಗಿರ್ಬೋದು, ಅವರ ಅಂಡರಲ್ಲಿ ಇರ್ತಾರೆ. ಅರ್ಥ ಏನಂದರೆ, ಯಶಸ್ವಿ ಆಗಬೇಕಂದ್ರೆ ನಮಗೆ ಮುಖ್ಯವಾಗಿ ಧೈರ್ಯ ಬೇಕು. ಆ ಧೈರ್ಯ, ಕಾನ್ಫಿಡೆನ್ಸ್ ಹೇಗೆ ಬರ್ತದಂದರೆ, ನಾವೇನಾದರೂ ಮಾಡಿದಾಗ ಅದರಿಂದ ಬರುವಂತಹ ರಿಸಲ್ಟ್ ಏನೇ ಆಗಿರ್ಬೋದು, ಒಂದು ವೇಳೆ ಫೇಲ್ಯೂರ್ ಆದ್ರೂ, ಸೋತ್ರೂ ಅದನ್ನು ತಡೆದುಕೊಳ್ಳುವ ಶಕ್ತಿ ಇದೆಯಾ, ಸಹನೆ ಇದೆಯಾ, ಅದು ಮುಖ್ಯವಾಗಿ ಮ್ಯಾಟ್ರ್ ಆಗ್ತದೆ. ನೀವೊಂದು ಕೆಲಸ ಮಾಡ್ತೀರಾ, ಅದಕ್ಕೇನು ರಿಸಲ್ಟ್ ಸಿಗಲ್ಲ, ಫಲನೇ ಸಿಗಲ್ಲ, ಆದರೂ ನೀವು ಮತ್ತೆ ಅದ್ರ ಮೇಲೆ ಕೆಲಸ ಮಾಡ್ತಾ ಹೋಗ್ತೀರಾ, ಅಷ್ಟು ತಾಳ್ಮೆ, ಸಹನೆ ನಿಮ್ಗಿದೆಯಾ, ಅದು ಮ್ಯಾಟ್ರ್ ಆಗ್ತದೆ. ಅಂದರೆ ನನ್ನದೇ ಉದಾಹರಣೆ ಹೇಳಬೇಕಂದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಈಗ ಒಂದು ವರ್ಷ ಆಯಿತು. 470 ವಿಡಿಯೋ ಮಾಡಿದ್ದೀನಿ. ಒಂದು 100-200 ಜನ, ಅಬ್ಬಬ್ಬ ಅಂದರೆ 300 ಜನ, ಯಾವುದೋ ಒಂದು ವಿಡಿಯೋ 1000 ಜನ, 3000 ಜನ ಈ ರೀತಿ ನೋಡ್ತಾರೆ. ಯಾರೂ ನೋಡ್ತಾ ಇಲ್ಲ ಅಂತ ನಾನು ಹಿಂದೇಟಾಕಿದ್ರೆ ಮುಂದುವರಿಯಲ್ಲ. ಇದೇ ಅಂತಲ್ಲ, ನೀವು ಅಷ್ಟೇ ಯಾವುದೇ ಫೀಲ್ಡಲ್ಲಿ ಏನೋ ಒಂದು ಹೊಸದಾಗಿ ಮಾಡ್ಲಿಕ್ಕೆ ಹೋಗ್ತೀರಾ, ಅದಕ್ಕೆ ಸರಿಯಾದ ರಿಸಲ್ಟ್ ಸಿಗ್ತಾ ಇರಲ್ಲ, ಬಿಟ್ಬಿಡ್ತೀರಾ. ಯಾವಾಗ ನಾವು ಆ ನೋವಿಂದ ವಿಚಲಿತರಾಗದೆ ಅದನ್ನು ಸ್ವೀಕಾರ ಮಾಡ್ತೀವೋ ಅದು ನಮಗೆ ಶಕ್ತಿ ತಂದುಕೊಡ್ತದೆ, ಮಾಡಬೇಕು ಅನ್ನೋ ಛಲ ತಂದುಕೊಡ್ತದೆ. 470ಲ್ಲ, 4000 ವಿಡಿಯೋ ಮಾಡ್ತೀನಿ, ಯಾಕೆ ಬರಲ್ಲ, ಬಂದೇ ಬರ್ತಾರೆ ಅನ್ನೋ ಒಂದು ನಂಬಿಕೆ ಹುಟ್ಟಿಸ್ಕೊಂಡು ಮಾಡ್ತಾ ಹೋದಾಗೆ ಯಶಸ್ಸು ಸಿಗ್ತಾ ಹೋಗ್ತದೆ. ಅರ್ಥ ಏನಂದರೆ, ನಾವೇನೋ ಕೆಲಸ ಮಾಡಿದಾಗ ಎಂಡ್ ರಿಸಲ್ಟ್ ಏನು ಬರ್ತದೋ ಅದನ್ನು ನಾನು ಸ್ವೀಕಾರ ಮಾಡಲಿಕ್ಕೆ, ಒಪ್ಕೊಳ್ಳಿಕ್ಕೆ ತಯಾರಿದ್ದೀನಿ. ಅಂದರೆ ಕೆಟ್ಟದ್ರಲ್ಲಿ ಕೆಟ್ಟದ್ದೇನಾದರೂ ಆಗಬಹುದು, ಆದರೂ ಓಕೆ, ನಾನು ಅದನ್ನು ಸಹಿಸ್ಕೊಳ್ತೀನಿ ಅಂತ ತಯಾರಾದಾಗ ನಿಮಗೆ ಧೈರ್ಯ ಬರ್ತದೆ.
ಅಂದರೆ ಅದಕ್ಕೆ ನೀವು ಪ್ರಿಪರೇಷನ್, ಸಿದ್ಧತೆ ಮಾಡ್ಕೊಂಡಿರಬೇಕು. ಈ ರೀತಿಯೂ ಆಗಬಹುದು. ಯಾವುದೋ ಬಿಸ್ನೆಸ್ಸಿಗೆ ದುಡ್ಡು ಹಾಕ್ಬಿಟ್ರೆ ಅದು ಸಕ್ಸಸ್ ಆಗಿಬಿಡ್ತದೆ, ಲಾಭನೇ ಆಗಿಬಿಡ್ತದೆ, ಆ ರೀತಿ ಇಲ್ಲ, ಲಾಸೂ ಆಗ್ಬೋದು. ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ಇದ್ದರೆ ಮಾತ್ರ ನೀವು ಮುಂದೆ ಆ ಫೀಲ್ಡಲ್ಲಿ ಇರ್ತೀರ, ಯಶಸ್ಸು ಸಿಗ್ತದೆ. ನಂಗೆ ಭಯ ಆಗುತ್ತೆ, ನನ್ನ ಮರ್ಯಾದೆ ಹೋಗುತ್ತೆ, ಇವಕ್ಕೆಲ್ಲ ಹೆದರ್ಕೊಂಡು ಕೂತ್ಕೊಂಡ್ರೆ ಆ ಫೀಲ್ಡಲ್ಲಿ ನೀವು ಮುಂದುವರಿಲಿಕ್ಕಾಗಲ್ಲ. ಅಂದರೆ ಲೀಡರ್ ಆಗಬೇಕು ಅಂದರೆ ಭಯ ಇರಲೇಬಾರ್ದು, ಆ ರೀತಿಯೂ ಅಲ್ಲ. ಅವರಿಗೂ ಭಯ ಇರ್ತದೆ, ಆದರೆ ಅವರು ಆ ಭಯನ ಸ್ವೀಕಾರ ಮಾಡಿರ್ತಾರೆ. ಜನ ನಗ್ಬೋದು, ನಗಲಿ, ಗೇಲಿ ಮಾಡ್ಬೋದು, ಮಾಡಲಿ, ಎಲ್ಲದಕ್ಕೂ ತಯಾರಾಗಿರ್ತಾರೆ. ಆವಾಗಲೇ ಯಶಸ್ಸು ಸಿಗೋದು. ಭಯನ ಎದುರಿಸುವ ಕ್ಷಮತೆ, ನೋವಾದರೂ ಸಹಿಸಿಕೊಳ್ಳುವಂತಹ ಗುಣ, ಇವು ನಮ್ಮನ್ನು ಧೈರ್ಯವಂತರನ್ನಾಗಿ ಮಾಡಿಸ್ತದೆ. ನಾನಿಲ್ಲಿದ್ದೀನಿ, ಯಶಸ್ಸು ಅಲ್ಲಿದೆ. ಈ ಮಧ್ಯದ ಏನು ಪ್ರೊಸೆಸ್ ಇದೆ ಅಲ್ಲ, ಅಲ್ಲಿ ಸಂಘರ್ಷ ಇದೆ. ನೋವಾಗ್ಬೋದು, ತೊಂದರೆ ಆಗ್ಬೋದು, ಕಷ್ಟ ಆಗ್ಬೋದು, ಬೇಜಾರಾಗ್ಬೋದು, ಅವಮಾನ ಆಗ್ಬೋದು. ಅದನ್ನು ಸಹಿಸ್ಕೊಳ್ಳುವಂತಹ ಶಕ್ತಿ ಇದೆಯಾ ನಿಮಗೆ? ಇದ್ದರೆ ನಿಮಗೆ ಯಶಸ್ಸು ಶತಸಿದ್ಧ. ಯಶಸ್ಸಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ತುಂಬ ಜನ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಬೇಕು ಅಂತ ಮೋಸ ಮಾಡೋದು, ಬೇರೆಯವರ ದುಡ್ಡು ಹೊಡೆಯೋದು, ಅನ್ಯಾಯ ಮಾಡೋದು, ತಮ್ಮನ್ನು ತಾವು ಮಾರ್ಕೊಂಡು ಬಿಡೋದು, ಕಾಂಪ್ರಮೈಸ್ ಆಗೋದು, ಒಟ್ಟಾರೆ ಅನೈತಿಕವಾಗಿ ದುಡ್ಡು ಮಾಡ್ಲಿಕ್ಕೆ ಹೋಗ್ತಾರೆ, ಯಶಸ್ವಿ ಆಗಬೇಕಂತ ಹೋಗ್ತಾರೆ. ಅಂದರೆ ಅವರ ಆಸೆ ಏನಂದರೆ ಬೇರೆಯವರನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗಿ, ಪ್ರಭಾವಿತರಾಗಿ ತಾವು ಯಶಸ್ವಿ ಆಗಬೇಕು ಅಂದ್ಕೊಳ್ತಾರೆ. ಆದರೆ ಅದರ ಎಂಡ್ ರಿಸಲ್ಟ್ ಏನಾಗ್ತದೆ ಅಂತ ಅವರಿಗೆ ಅರಿವಿರಲ್ಲ. ಒಂದು ಕತೆ ಹೇಳ್ತೀನಿ ನೋಡಿ, ಇದಕ್ಕೆ ಉದಾಹರಣೆಯಾಗಿ ಒಂದು ಕತೆ ಹೇಳ್ತೀನಿ. ಇಬ್ಬರು ಫ್ರೆಂಡ್ಸ್ ಇರ್ತಾರೆ, ಗೆಳೆಯರು, ಆತ್ಮೀಯ ಗೆಳೆಯರು, ಚಡ್ಡಿ ದೋಸ್ತಿ ಅಂತೀವಲ್ಲ ಆ ರೀತಿ. ಅವರು ಚೆನ್ನಾಗಿ ಓದಿ ಗ್ರ್ಯಾಜುಯೇಟ್ ಆಗಿ ಈ ಊರಲ್ಲಿದ್ದರೆ ಆಗಲ್ಲ, ದುಡ್ಡು ಮಾಡಬೇಕು ಅಂತ ಸಿಟಿಗೆ ಹೋಗ್ತಾರೆ. ಆ ಸಿಟಿಗೆ ಹೋಗಿ ಒಂದು 10 ವರ್ಷ ಚೆನ್ನಾಗಿ ಕೆಲಸ ಮಾಡಿ ಒಂದು 20 ಲಕ್ಷ ದುಡ್ಕೊಂಡು ಸಾಕಿಷ್ಟು ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ನಾಳೆ ಊರಿಗೆ ಹೋಗೋದಲ್ವಾ, ಇವತ್ತು ಹೋಗಿ ಒಳ್ಳೆ ಹೋಟ್ಲಲ್ಲಿ ರೂಮ್ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡೋಣ ಅಂತ ಹೋಟ್ಲಲ್ಲಿ ಹೋಗಿ ರೂಮ್ ಮಾಡ್ತಾರೆ. ಆವಾಗ ಒಬ್ಬ ಗೆಳೆಯನಿಗೆ ಯೋಚನೆ ಬರುತ್ತೆ, ಆ 20 ಲಕ್ಷನೂ ನಂದೇ ಆದರೆ 40 ಲಕ್ಷ ಆಗುತ್ತೆ, ಏನು ಮಾಡೋದು, ಇದು ಇವನು ಜೀವಂತ ಆಗಿದ್ದರೆ ಆಗಲ್ಲ, ಹಾಗಾಗಿ ಸಾಯಿಸ್ಬೇಕು ಇವನ್ನ ಅಂತ ಡಿಸೈಡ್ ಮಾಡಿ ರಾತ್ರಿ ಹಾಲಲ್ಲಿ ವಿಷ ಹಾಕ್ಬಿಟ್ಟು ಕೊಡ್ತಾನೆ. ಕ್ಲೋಸ್ ಫ್ರೆಂಡು, ಡೌಟೇ ಇಲ್ಲ. ಆ ಗೆಳೆಯ ಹಾಲು ಕುಡಿತಾನೆ, ಕುಡಿದ್ಬಿಟ್ಟು ಮಲ್ಕೋತಾನೆ. ಸ್ವಲ್ಪ ಹೊತ್ತು ನಂತರ ನರಳಾಡ್ತಾನೆ, ಕೊನೆಗೆ ಪ್ರಾಣ ಬಿಡ್ತಾನೆ. ಇದನ್ನು ಕಂಡ ಈ ಗೆಳೆಯ ಸ್ವಲ್ಪ ಭಯ ಬೀಳ್ತಾನೆ. ಆದರೂ ಕೂಗ್ತಾನೆ, ಜನರನ್ನು ಸೇರಿಸ್ತಾನೆ. ನಾನು ನನ್ನ ಫ್ರೆಂಡು ಇಬ್ಬರು ಊರಿಗೆ ಹೋಗ್ಬೇಕಂತಿದ್ವಿ, ನಮ್ಮ ಅಮ್ಮನಿಗೆ ಹುಷಾರಿಲ್ಲ ನೋಡಿ, ನಮ್ಮ ಹತ್ರ ಇಬ್ಬರ ಹತ್ರನೂ 2-2 ಲಕ್ಷ ರೂಪಾಯಿ ಇದೆ ಅಂತ ಅವರ 2 ಲಕ್ಷ ತೋರಿಸಿ ಊರಿಗೆ ಹೋಗ್ಬೇಕಂತ ನಾವು ಬಂದಿದ್ದೀವಿ ಅಂತ ಒಪ್ಪಿಸ್ತಾನೆ. ಜನರು ಆ 2 ಲಕ್ಷ ಮುಟ್ಟಿಲ್ವಲ್ಲ, ಒಳ್ಳೆ ಗೆಳೆಯ ಇರಬೇಕು ಇವನು ಅಂತ ಅಂದ್ಕೊಂಡು ಈ ಗೆಳೆಯ ಹೇಳ್ತಾನೆ, ಅವನ ಅಂತ್ಯ ಸಂಸ್ಕಾರ ಮಾಡಿ ಈ 2 ಲಕ್ಷ ತಗೊಳ್ಬೇಕಾದ್ರೆ ನಾನು ಊರಿಗೆ ಹೋಗಬೇಕು, ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಕತೆ ಕಟ್ತಾನೆ. ಜನನೂ ನಂಬ್ತಾರೆ. ಆಯಿತು, ಇವನು ಊರಿಗೆ ಹೋಗ್ತಾನೆ. ಊರಿಗೆ ಹೋಗಿ 38 ಲಕ್ಷ ಇರುತ್ತಲ್ಲ, ಒಳ್ಳೆ ಬಂಗ್ಲೆ ಕಟ್ಟಿ ಒಳ್ಳೆ ಹುಡುಗಿನ ಮದುವೆ ಆಗ್ತಾನೆ. ಮಗುನೂ ಆಗುತ್ತೆ. ಆದರೆ ಆ ಮಗು 1 ವರ್ಷ ಆದ್ರೂ ಮಾತಾಡಲ್ಲ, 2 ವರ್ಷ ಆದರೂ ಮಾತಾಡಲ್ಲ, 3 ವರ್ಷ ಆದ್ರೂ ಮಾತಾಡಲ್ಲ. ಇವರು ಅಲ್ಲಿ ಇಲ್ಲಿ ಆಸ್ಪತ್ರೆ ಅದು ಇದು ಅಂತ ತುಂಬ ಖರ್ಚು ಮಾಡ್ತಾರೆ. ಇರೋ ಬರೋ ಫೇಮಸ್ ಡಾಕ್ಟರ್ಗಳನ್ನೆಲ್ಲ ತೋರಿಸ್ತಾರೆ. ಕೊನೆಗೆ ಮನೆಯೂ ಮಾರ್ಕೋತಾರೆ, ಬಡವರಾಗ್ತಾರೆ. ಒಂದು ದಿವಸ ಸುಮ್ಮನೆ ಕೂತಿದ್ದಾಗ ಒಬ್ಬ ಫಕೀರ ಆ ದಾರಿಲಿ ಹೋಗ್ತಿರ್ಬೇಕಾದ್ರೆ ಇವನನ್ನು ಕೇಳ್ತಾನೆ, ಯಾಕೆ ಉದಾಸೀನಾಗಿದೆಯಾ, ಏನಾಯಿತು ಅಂತ. ಅದಕ್ಕೆ ಆ ಗೆಳೆಯ ಹೇಳ್ತಾನೆ, ಇಲ್ಲ ನನ್ನ ಮಗುಗೆ ಸುಮಾರು ಖರ್ಚು ಮಾಡಿದೆ, ಮಾತೇ ಬರ್ತಾ ಇಲ್ಲ. ಅದಕ್ಕೆ ಆ ಫಕೀರ, ಇಷ್ಟೇನಾ, ಸರಿ ಇದನ್ನು ಕೊಡ್ತೀನಿ, ಇದನ್ನು ಹೋಗಿ ತಿನ್ನಿಸು, ಮಾತು ಬರುತ್ತೆ ಅಂತ ಹೇಳ್ತಾನೆ. ಇವನು ಸ್ವಲ್ಪ ಬೇಜಾರಲ್ಲೇ, ಎಷ್ಟೆಲ್ಲ ಫೇಮಸ್ ಡಾಕ್ಟರ್ ಹತ್ರ ತೋರಿಸಿದ್ದೀನಿ, ಇದರಿಂದ ಏನಾಗುತ್ತೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಹೋಗಿ ಆ ಫಕೀರ ಏನು ಕೊಟ್ಟಿದ್ರೋ ಅದನ್ನು ಮಗನಿಗೆ ತಿನ್ನಿಸ್ತಾನೆ. ಮಗ ಮಾತಾಡ್ತಾನೆ. ಏನು ಮಾತಾಡ್ತಾನೆ ಗೊತ್ತಾ? ಅಪ್ಪ, ನೀನು ಹೋಟ್ಲಲ್ಲಿ ವಿಷ ಕೊಟ್ಬಿಟ್ಟು ಸಾಯಿಸಿದ್ದೆಲ್ಲ ನಿನ್ನ ಫ್ರೆಂಡು, ನಿನ್ನ ಗೆಳೆಯ, ಅವನು ನಾನೇ ಅಂತ ಹೇಳ್ತಾನೆ. ಅಂದರೆ ನಾವು ಸಂವಿಧಾನದಿಂದ ತಪ್ಪಿಸ್ಕೋಬೋದು, ಜನರ ಕಣ್ಣಿಗೆ ಮಣ್ಣೆರಚ್ಬೋದು, ಆದರೆ ಆ ವಿಧಾತನ ನಿಯಮ ಏನಿದೆ ಅದರಿಂದ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ನಾವೇನು ಮಾಡ್ತೀವೋ ಅದರ ಫಲ ಅನುಭವಿಸ್ಲೇಬೇಕಾಗ್ತದೆ. ನಾವಿಲ್ಲ ಅಂದರೆ ನಮ್ಮ ಮಕ್ಕಳಾದರೂ ಅನುಭವಿಸ್ತಾರೆ. ಹಾಗಾಗಿ ಶಾರ್ಟ್ಕಟ್ ಹುಡುಕಬೇಡಿ. ನೀವು ಮಾಡ್ತಾ ಇರುವಂತಹ ಕೆಲಸ ನ್ಯಾಯಸಮ್ಮತವಾಗಿದೆಯಾ, ನ್ಯಾಯಬದ್ಧವಾಗಿದೆಯಾ ಅದನ್ನು ನೋಡಿ. ಇವತ್ತು ನೀವು ಚೆನ್ನಾಗಿದ್ದೀರಾ, ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಿದ್ದೀರಾ, ಬೆಳವಣಿಗೆ ಕಡೆ ಹೋಗ್ತಾ ಇದ್ದೀರಾ ಅಂದರೆ ಅದಕ್ಕೆ ನೀವಷ್ಟೇ ಅಲ್ಲ, ನಿಮ್ಮ ಅಪ್ಪ ಅಮ್ಮನೂ ಕಾರಣ. ಅವರ ಆಶೀರ್ವಾದನೂ ನಿಮ್ಮ ಮೇಲಿದೆ, ಅವರ ಒಳ್ಳೆ ಕರ್ಮನೂ ನಿಮಗೆ ಸಹಾಯ ಮಾಡ್ತಾ ಇದೆ. ಇವತ್ತು ನಿಮಗೆ ಸಕ್ಸಸ್ ಸಿಕ್ಕಿದರೆ, ನೀವು ಯಶಸ್ವಿ, ನಾನು ನೆಮ್ಮದಿ ಹಾಕಿದ್ದೀನಿ ಅಂತ ನಿಮ್ಗೆ ಅನ್ನಿಸಿದ್ರೆ ಆ ಕ್ರೆಡಿಟ್ ಪೂರ್ತಿ ನಿಮ್ಮ ಅಪ್ಪ ಅಮ್ಮನಿಗೆ ಕೊಡಬೇಕು. ಸುಮ್ಮನೆ ಒಂದು ಸಲ ವಿಚಾರ ಮಾಡಿ ನೋಡಿ, ಯಾವತ್ತಾದರೂ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಏನಾದರೂ ಬೇಕಾ ಅಂತ ಕೇಳಿದ್ದೀರಾ? ಅಥವಾ ಅಪ್ಪ ಅಮ್ಮ ಏನು ಮಾಡಿಲ್ಲ, ಎಲ್ಲ ನಾನೇ ದುಡಿದು ಸಂಪಾದಿಸೋದು ಅಂತ ಜಂಬ ಕೊಚ್ಕೋತಾ ಇದ್ದೀರಾ? ಎರಡು ಥರದ ಜನ ಇರ್ತಾರೆ. ಒಂದು, ತಾನು ಸರಿ ಇಲ್ಲ, ಸ್ವಲ್ಪ ಅವ್ಯವಹಾರ ಮಾಡ್ತೀನಿ, ಮೋಸ ಮಾಡ್ತೀನಿ ಅಂತ ಅರಿವಿರ್ತದೆ, ಬದಲಾವಣೆ ಮಾಡ್ಕೊಳ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ವಿಡಿಯೋ ಸಾಕು ಬದಲಾಗಲಿಕ್ಕೆ. ಯಾಕಂದರೆ ಅವರಿಗೆ ಪೂರ್ತಿಯಾಗಿ ಈ ಕರ್ಮದ ಫಲ ಗೊತ್ತಿರಲ್ಲ. ಅಂಥವರಿಗೆ ಒಂದು ಸಣ್ಣ ಕ್ಲೂ ಕೊಟ್ಟರೆ ಸಾಕು, ಬದಲಾಗ್ತಾರೆ. ಈ ಒಂದು ವಿಡಿಯೋದಿಂದನೂ ಬದಲಾಗ್ಬೋದು. ಇನ್ನೊಂದು ಥರದ ಜನ ಇರ್ತಾರೆ, ಅವ್ರಿಗೆ ತಾನು ಮಾಡಿದ್ದೇ ಸರಿ, ತಾನು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತೇ ಇರಲ್ಲ. ಅವರಿಗೆ ನಾನಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರೂ ಸುಧಾರಿಸ್ಲಿಕ್ಕಾಗಲ್ಲ. ಯಾವ ರೀತಿ ಅಂದರೆ, ನಿಮಗೆ ಆರೋಗ್ಯ ಸರಿ ಇಲ್ಲ, ಅದು ನಿಮ್ಗೆ ಗೊತ್ತಾಗಿದೆ ನನ್ನ ಆರೋಗ್ಯ ಸರಿ ಇಲ್ಲ ಅಂತ. ಆವಾಗ ನೀವು ಆಸ್ಪತ್ರೆಗೆ ಹೋಗ್ತೀರಾ, ಡಾಕ್ಟ್ರನ್ನ ನೋಡ್ತೀರಾ. ನಿಮಗೆ ಆರೋಗ್ಯ ಸರಿ ಇಲ್ಲ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ನೀವೇನು ಮಾಡ್ತೀರಾ? ಪರಿಣಾಮನ ಅನುಭವಿಸ್ಬೇಕಾಗ್ತದೆ ಅಷ್ಟೇ. ನಾವೇನಾದರೂ ನಿಜವಾಗ್ಲೂ ಸುಧಾರಿಸ್ಬೇಕು ಅಂದರೆ ನಾವು ನಮ್ಮ ತಪ್ಪುಗಳ ಅವಲೋಕನ ಮಾಡಬೇಕು. ಯಾರಾದರೂ ನಮ್ಮಿಂದ ದೂರ ಆಗ್ತಾ ಇದ್ದಾರಾ, ಯಾಕೆ ಆಗ್ತಾ ಇದ್ದಾರೆ, ನಾನು ಯಾವ ಮಾತು ಯಾವ ಶಬ್ದ ಅವರನ್ನು ನೋವು ಮಾಡಿದೆ ತಿಳ್ಕೊಳ್ಬೇಕು. ನಮ್ಮ ತಪ್ಪನ್ನು ನಾವು ಸ್ವೀಕಾರ ಮಾಡಬೇಕು. ಈ ವಿಷಯದಲ್ಲಿ ನಾನು ಸರಿ ಇಲ್ಲ, ಹೌದು, ಇದನ್ನು ಸುಧಾರಿಸ್ಕೋಬೇಕು. ಎಲ್ಲದಕ್ಕೂ ನಾನೇ ಸರಿ ಇದ್ದೀನಿ, ಅವ್ರದ್ದೇ ತಪ್ಪು ಅಂತ ಆ ರೀತಿ ಇರಬಾರ್ದು. ಅಂದರೆ ನಮ್ಮ ರಿಜೆಕ್ಷನ್ ಆಗಿರ್ಬೋದು, ಕಷ್ಟದ ಸಮಯ, ಫೇಲ್ಯೂರು, ಬಿಸ್ನೆಸ್ ಚೆನ್ನಾಗಿ ನಡೆದೇ ಇರೋದು, ಎಲ್ಲವೂ ಏನೋ ಒಂದು ಸೂಚಿಸ್ತದೆ. ಅದನ್ನು ಹುಡುಕಿ ನಾವು ಸರಿ ಮಾಡಬೇಕು. ಅವೆಲ್ಲ ನಮ್ಮ ಜೀವನದ ಯಶಸ್ಸಿನ ಒಂದು ಭಾಗ. ಅಲ್ಲಿ ನಾವು ಕಲಿತು ಮುಂದುವರಿಬೇಕು. ಪುಸ್ತಕದ ಕೆಲವು ಪುಟಗಳು ಸರಿಯಿಲ್ಲ ಅಂದ ಮಾತ್ರಕ್ಕೆ ಇಡೀ ಪುಸ್ತಕನೇ ಸರಿಯಿಲ್ಲ ಅಂತ ನಿರ್ಧಾರ ಮಾಡಬಾರ್ದು. ಅವೆಲ್ಲ ನಮಗೆ ಸ್ಟ್ರಾಂಗ್ ಮಾಡ್ಲಿಕ್ಕೆ ಬಂದಿರ್ತವೆ, ಬಲಶಾಲಿಯನ್ನು ಮಾಡ್ತವೆ. ಅಲ್ಲಿ ಕಲಿತಂಥ ಪಾಠವೇ ನಮ್ಮ ಯಶಸ್ಸಿಗೆ ಮೂಲ ಇಂಧನ. ಆ ಟೈಮಲ್ಲಿ ನಾವು ಕಷ್ಟ ನೋವು ಅಂತ ಫೀಲ್ಡಿಂದ, ಮೈದಾನದಿಂದ ಓಡೋದ್ರೆ ಏನು ಪ್ರಯೋಜನ ಆಗಲ್ಲ. ನಮ್ಗೆ ಕಷ್ಟ ಬರ್ತಾಯಿದೆ, ದುಃಖ ಆಗ್ತಾಯಿದೆ, ನೋವಾಗ್ತಾಯಿದೆ ಅಂದರೆ ಆ ಟೈಮಲ್ಲೇ ಇನ್ನೂ ಜಾಸ್ತಿ 10 ಪಟ್ಟು ನಮ್ಮ ಎಫರ್ಟ್ನ ಜಾಸ್ತಿ ಮಾಡಬೇಕು. ರಿಸಲ್ಟ್ ಸಿಗ್ತಾ ಇಲ್ಲ ಅಂದರೆ ನಮ್ಮ ಆ್ಯಕ್ಷನ್, ನಮ್ಮ ಕೆಲಸ ಕಡಿಮೆ ಮಾಡಬಾರ್ದು, ಕೆಲಸ ಇನ್ನೂ ಜಾಸ್ತಿ ಮಾಡಬೇಕಾಗ್ತದೆ. ಆವಾಗಲೇ ನಾವು ಯಶಸ್ಸಿಗೆ ತಯಾರಾಗಿದ್ದೀವಿ ಅಂತ ಅರ್ಥ. ಅಂದರೆ ನಾವೊಂದು ಕೆಲಸ ಮಾಡಿದಾಗ ಅದರ ರಿಸಲ್ಟು ಬರ್ತಾ ಇಲ್ಲ, ಆ ಟೈಮಲ್ಲಿ ನಾವು ಡಿಪ್ರೆಷನಿಗೆ ಹೋಗ್ತೀವ, ಟೆನ್ಷನ್ ಆಗ್ತೀವ, ಅಥವಾ ಜನ ಬರ್ತಾ ಇಲ್ಲ, ಸೊ ನಾನೇನು ಮಾಡ್ಬೋದು, ಬರೋಂಗೆ ಮಾಡ್ತೀನಿ ಅನ್ನೋ ಒಂದು ಸ್ಪಾರ್ಕ್ ಹುಟ್ಟುತ್ತಾ, ಆ ಸ್ಪಾರ್ಕ್ ಬೆಂಕಿ ಹುಟ್ಟಬೇಕು. ಅರ್ಥ ಆಗಿಲ್ಲ ಅಂದರೆ ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ವರ್ಷದಲ್ಲಿ ಒಂದು 450 ವೀಡಿಯೋ ಮಾಡಿದ್ದೀನಿ. ಒಂದು ವಿಡಿಯೋಗೆ 10 ಜನ, ಒಂದು ವಿಡಿಯೋಗೆ 100 ಜನ, ಒಂದು ವಿಡಿಯೋಗೆ 200 ಜನ, ಒಂದು ವಿಡಿಯೋಗೆ 300 ಜನ, ಒಂದು ವಿಡಿಯೋಗೆ 1000 ಜನ, ಒಂದು ವಿಡಿಯೋಗೆ 3000 ಜನ, ಈ ರೀತಿ ನೋಡ್ತಾರೆ. ಜನ ನೋಡ್ತಾ ಇಲ್ಲ ಅಂತ ನಾನು ವಿಡಿಯೋ ಮಾಡೋದು ಬಿಟ್ಟರೆ ನಾನು ಸಕ್ಸಸ್ಸಿಗೆ ತಯಾರಾಗಿಲ್ಲ ಅಂತ ಅರ್ಥ. 3000 ಅಲ್ಲ, 3 ಲಕ್ಷ ಜನರನ್ನ ನನ್ನ ಚಾನಲಲ್ಲಿ ತರ್ತೀನಿ. ಅವ್ರು ಬರೋ ತನಕ ನಾನು ವಿಡಿಯೋ ಇನ್ನೂ ಜಾಸ್ತಿನೇ ಮಾಡ್ತೀನಿ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನಾನು ಇನ್ನೂ ಕಲಿತೀನಿ, ಕಲಿತು ಇನ್ನೂ ಚೆನ್ನಾಗಿರೋ ನಾಲೆಜ್ನ ಕೊಡ್ತೀನಿ ಅಂತ ನನ್ನನ್ನು ನಾನು ಒಂದು ಟ್ರಿಗರ್ ಮಾಡಿಕೊಂಡ್ರೆ ನಾನು ಸರಿಯಾದ ದಾರಿಲಿದ್ದೀನಿ ಅಂತ ಅರ್ಥ. ಅಂದರೆ ನಾವೇನಾದರೂ ಕೆಲಸ ಮಾಡಿದ್ರೆ ಅದಕ್ಕೆ ರಿಸಲ್ಟ್ ಸರಿಯಾಗಿ ಬಂದಿಲ್ಲ ಅಂದರೆ ನಾವು ಮನೇಲಿ ಬಂದು ಆರಾಮಾಗಿ ನಿದ್ದೆ ಮಾಡಿದ್ರೆ ನಾವಲ್ಲಿ ಏನೂ ಎಫರ್ಟ್ ಹಾಕಿಲ್ಲ ಅಂತ ಅರ್ಥ. ನಮಗೆ ನಿದ್ದೆ ಕೆಡಿಸ್ಬೇಕು. ಯಾಕೆ ವ್ಯೂಸ್ ಬಂದಿಲ್ಲ, ಯಾಕೆ ಜನ ಬಂದಿಲ್ಲ, ಏನು ಮಾಡಬೇಕು, ಇನ್ನೂ ಏನು ಬೆಟರಾಗಿ ನಾನು ಜನರಿಗೆ ಕೊಡ್ಬೋದು, ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಅಂದರೆ ಒಂದು ಕಡೆ 90% ಜನ ಇದ್ದಾರೆ, ಇನ್ನೊಂದು ಕಡೆ 10% ಜನ ಇದ್ದಾರೆ. ಈ 90% ಜನ ಕಂಫರ್ಟ್ ಝೋನಲ್ಲಿರೋಂಥವ್ರು ಅಂದ್ಕೊಳ್ಳೋಣ, ಮಾಮೂಲಿ ಜನ. ಈ 10% ಯಶಸ್ವಿ ಜನ. ಇಲ್ಲಿನ ರೂಲ್ಸ್ ರೆಗ್ಯುಲೇಷನ್ನೇ ಬೇರೆ, ಅಲ್ಲಿನ ರೂಲ್ಸ್ ರೆಗ್ಯುಲೇಷನ್ ಬೇರೆ. ಪ್ರಯತ್ನ ಮಾಡಿದ್ವಿ, ನಮ್ಮ ಕೈಲಿ ಏನೂ ಆಗಲಿಲ್ಲ, ದೇವ್ರಿಚ್ಛೆ ಆಗಿತ್ತೇನೋ ಅಂತ ನಾವು ಸುಮ್ಮನಾದರೆ ಈ 90% ಜನರಲ್ಲಿ ಹೋಗ್ತೀವಿ. 10% ಜನದಲ್ಲಿ ಬರಬೇಕು ಅಂದರೆ ಇಲ್ಲಿನ ರೂಲ್ಸ್ ಫಾಲೋ ಮಾಡಬೇಕಾಗ್ತದೆ.
ರೂಲ್ಸ್ ಅಂದರೆ ನಮ್ಮ ಫ್ರೆಂಡ್ಸ್ ಯಾವ ರೀತಿ ಇದ್ದಾರೆ, ನಮ್ಮ ಹ್ಯಾಬಿಟ್ ಏನು, ನಮ್ಮ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಎಲ್ಲ ನಾವು ಅನಲೈಸ್ ಮಾಡಬೇಕು. ಆಕಾಶದಲ್ಲಿ ಗರುಡ ಜೊತೆ ಹಾರಾಡಬೇಕು ಅಂದರೆ ನಾವು ಇಲ್ಲಿ ಕೋಳಿ ಪಿಳ್ಳೆ ಸವಾಸನೂ ಬಿಡಬೇಕಾಗ್ತದೆ, ನಮ್ಮ ಫ್ರೆಂಡ್ಸ್ನೂ ಬಿಡಬೇಕಾಗ್ತದೆ, ನಮ್ಮ ವಾತಾವರಣ ಯಾವ ರೀತಿ ಇದೆ ಅದನ್ನು ಬಿಡಬೇಕಾಗ್ತದೆ. ಈ 10% ಜನರ ಯಶಸ್ವಿ ಜನರ ರೇಸಲ್ಲಿ ನಾವು ಶಾಮೀಲಾಗಬೇಕು ಅಂದರೆ ನಮಗೆ ತುಂಬ ನೋವು, ಕಷ್ಟ, ಗೇಲಿ ಮಾಡೋರು ಸಿಗ್ತಾರೆ, ಕಾಲೆಳೆಯೋರು ಸಿಗ್ತಾರೆ, ಸಪೋರ್ಟ್ ಮಾಡಲ್ಲ, ಫ್ರೆಂಡ್ಸು, ಮನೆಯವರು ಎಲ್ಲರೂ ದೂರ ಮಾಡ್ತಾರೆ, ನಮ್ಮಿಂದ ದೂರ ಆಗ್ತಾರೆ. ಆವಾಗಲೂ ನೀವು ಸಹಿಸ್ಕೊಳ್ಳುವಂತಹ ದಮ್ ಇದೆಯಾ? ಸಂಘರ್ಷ ಮಾಡಲಿಕ್ಕೆ ರೆಡಿಯಾಗಿದ್ದೀರಾ ಅಂದರೆ ಯಶಸ್ಸು ನಿಮ್ಮದು. ಎಲ್ಲರೂ ಡಿಮೋಟಿವೇಟ್ ಮಾಡ್ತಾ ಇರ್ತಾರೆ, ಕಾಲೆಳಿತಾ ಇರ್ತಾರೆ, ನಿನ್ನ ಕೈಯಲ್ಲಿ ಆಗಲ್ಲ ಅಂತಿರ್ತಾರೆ. ಆವಾಗಲೂ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದೆಯಾ? ಯಶಸ್ವಿ ಆಗ್ತೀರಾ. ಅದೆಷ್ಟೇ ನೋವಾಗಲಿ, ಅದೆಷ್ಟೇ ಕಷ್ಟ ಆಗಲಿ, ನಾನು ಮಾಡ್ತೀನಿ ಅಂದರೆ ಯಶಸ್ಸು ನಿಮ್ಮದೇ.